ಒಂಬತ್ತು ತಿಂಗಳಲ್ಲಿ ಒಬ್ರನ್ನೊಬ್ರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಈ ಒಂದು ಸುತ್ತಿನಲ್ಲಿ ನಮಗೂ ಗೊತ್ತಾಗಬೇಕು, ನಮ್ಮ ಕುಟುಂಬದವರಿಗೆಲ್ಲ ಗೊತ್ತಾಗಬೇಕು, ನಮ್ಮ ಕರ್ನಾಟಕ ಜನತೆ ಗೊತ್ತಾಗಬೇಕು, ಇನ್ನೂ ಮುಂದಕ್ಕೆ ಎಷ್ಟು ಅರ್ಥ ಮಾಡ್ಕೋತೀರಾ ಅನ್ನೋದು ಗೊತ್ತಾಗಬೇಕು. ಸೊ ಹಾಗಾಗಿ ಈ ಸುತ್ತು. ಓಕೆ, ಈಗ ನಮ್ಮ ಸತಿಪತಿ ಸುತ್ತಿನಲ್ಲಿ ನನ್ನ ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದರೆ, ನಿಮ್ಮಿಬ್ಬರಲ್ಲಿ ಯಾರಿಗೆ ಬೇಗ ಮಗು ಬೇಕು ಅಂತ ಆಸೆ ಆಗ್ತಿದೆ? ವಿಜೇತ್, ವಿಶ್ವ ವಿಜೇತ್. ಹಾಂ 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 ಹಾಂ
ಅವರಿಗೆ ಅವರೇ ಸ್ವಲ್ಪ ಬೇಗ, ಇವಾಗಿನ ವೆದರು ಅದೆಲ್ಲ ನೋಡಿಕೊಂಡ್ರೆ ಫುಡ್ ಅದೆಲ್ಲ ಅವರೇ ಸ್ವಲ್ಪ ಬೇಗ ಇರಲಿ ಆ ಥರ.
ಇನ್ನೊಂದ್ಸರಿ ಹೇಳಿ, ನಂಗೆ ಅರ್ಥ ಆಗಲಿಲ್ಲ.
ಈಗ ಅಂದರೆ ಸ್ವಲ್ಪ ಅಬೋಷನ್ಸ್ ಆ ಥರ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ.
ಹಾಂ ಹ್ಞೂ
ಅದಕ್ಕೆ ಫಸ್ಟ್ ನಾವೊಂದು ಬೇಬಿ ಮಾಡಿಕೊಂಡು ಆಮೇಲೆ ಎಂಜಾಯ್ ಮಾಡೋದಿದ್ದೇ ಇದೆ ಲೈಫಲ್ಲಿ, ಆ ಥರ ಮಾಡೋಣ, ಫಸ್ಟ್ ಬೇಬಿ ಬರಲಿ ಆ ಥರ.
ಹೌದು, ಫಸ್ಟ್ ಬೇಬಿ ಆಗ್ಬಿಡ್ಲಿ ಅಂತ. ಇವಾಗ ಫುಡ್ಡು ಮತ್ತು ಈ ಅಟ್ಮಾಸ್ಫಿಯರು ಇದಲ್ಲೆಲ್ಲ ಏನೋ ರೋಗ ರುಜಿನಗಳು, ಏನೋ ಇತ್ತೀಚೆಗೆ ಚೈನಾ ವೈರಸ್ಸು, ಮೊನ್ನೆ ಯಾವ್ದೋ ಕೋವಿಡ್, ಅವೆಲ್ಲ ಸುಳ್ಳು.
ಫುಡ್, ವೆದರ್, ಅಟ್ಮಾಸ್ಫಿಯರ್ಗೆಲ್ಲ. ಹಾಂ, ಇವಾಗೇನೋ ಮತ್ತೆ ವೈರಸ್ ಬಂದಿದೆ ಅಲ್ಲ.
ಅದ್ರ ಬಗ್ಗೆ ನೀವು ಯಾ ದಯವಿಟ್ಟು ನೀವು ತಲೆ ಕೆಡಿಸ್ಕೋಬೇಡಿ. ಅಯ್ಯೋ, ಭಗವಂತನಿಚ್ಛೆ, ಅವನು ಕಳಿಸಿದಾನೆ, ಅವನು ಕರ್ಕೋತಾನೆ ಅಲ್ವಾ?
ಹೌದು,
ಇಲ್ಲಿ ನಾವೇನೂ ಅಲ್ಲ, ನಮ್ದು ಅಗ್ರಿಮೆಂಟೇ ಇಲ್ಲ ಇಲ್ಲಿ ಅಲ್ವಾ?
ಹೌದು ಹೌದು.
ತಲೆ ಕೆಡಿಸ್ಕೊಬೇಡಿ, ಎಂಜಾಯ್ ಮಾಡಿ ಲೈಫನ್ನ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾರ ಫೋನಲ್ಲಿ ಇನ್ಕಮಿಂಗಿಂತ ಔಟ್ ಗೋಯಿಂಗೇ ಜಾಸ್ತಿ ಇರುತ್ತೆ? ವಿಜಯ್ ಹೇಳಿ, ಏನು ಲಕ್ಷ್ಮಿ ಕತೆ?
ಅವರು ಫೋನ್ ಮಾಡ್ತಾನೆ ಇರ್ತಾರೆ, ಅವ್ರ ತಾಯಿಯವರಿಗೆ, ಅವರ ಸಿಸ್ಟರ್ಸಿಗೆ, ಎಲ್ಲರಿಗೂ ಫೋನ್ ಮಾಡ್ತಾನೆ ಇರ್ತಾರೆ ಯಾವಾಗಲೂ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ Family
ಅದೇ ಇನ್ನೇನಿಲ್ಲ. ಇನ್ನು ಫ್ರೆಂಡ್ಸ್ಗಳಿಗೆಲ್ಲ ಕಮ್ಮಿ, ಜಾಸ್ತಿ sister mother.
family
family bonding.
ಹಾಂ,
ಹಾಂ
ನೈನ್ ಮಂತ್ಸ್ ಆಗಿದೆ ಅಲ್ಲ, ಇನ್ನು ಬಿಟ್ಟು ಬಂದು ಬಿಟ್ಟಿರೋ ಕಷ್ಟ ಆಗುತ್ತೆ.
ಹಾಂ
ಹಂಗಾಗಿ ಇವರೇ ಇಲ್ಲೇ ಇರ್ತಾರೆ, ಇನ್ನು ಯಾರಿಗೆ ಮಾಡ್ತಾರೆ? ನಾನು
ಈ ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ಇದೇ ವ್ಯತ್ಯಾಸ. ಹ್ಞೂ, ಆದರೂ ಕೂಡ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬಂದಾಗ ಹೆಣ್ಮಕ್ಳಿಗೆ ಸ್ವಲ್ಪ ಎಲ್ಲ ನಿಮಗೆ ಎಲ್ಲ ನಿಮಗೂ ಆಗಿರುತ್ತೆ ಅನುಭವಗಳು, ಒಂಥರ ಸಂಕೋಚ, ಹೊಸ ಮನೆ, ಹೊಸ ಜನ, ಈ ಹಿಂಗೆ ನಡೆದ್ರೆ ಏನು ಅನ್ಕೋತಾರೋ, ಹಂಗೆ ನಡೆದ್ರೆ ಏನು ಅನ್ಕೋತಾರೋ, ಈ ಕಡೆ ತಿರುಗಿ ನೋಡಿದ್ರೆ ಏನು ಅನ್ಕೋತಾರೋ, ಆ ಕಡೆ ತಿರುಗಿ, ಈ ಥರ ಈ ಥರದ್ದೆಲ್ಲ ಕನ್ಫ್ಯೂಷನ್ಗಳಿದ್ದೇ ಇರ್ತವೆ.
ಡಿಫ್ರೆನ್ಸ್ ಹೆಸಿಟೇಷನ್ಸ್ ತುಂಬ ಇರುತ್ತೆ.
ಆಮೇಲೆ ಬರ್ತಾ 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 ಅದು ಗಂಡ ಅದೊಂದು ಕಂಫರ್ಟ್ ಕೊಡ್ತಾ ಹೋಗ್ಬೇಕು. ಮತ್ತು ಅತ್ತೆ, ಇವರಿಬ್ಬರು ಕಂಫರ್ಟ್ ಕೊಟ್ಬಿಟ್ರೆ ಮಾವ ಅಂತೂ ಬಿಡಿ, ಮಾವ ಯಾವ ಪ್ರತಿ ಮನೆಗಳಲ್ಲೂ ಮಾವ ಸೊಸೆಯನ್ನು ಪ್ರೀತಿಸುವಷ್ಟು ಅಪ್ಪನ ಪ್ರೀತಿಸಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡ್ಬಿಡ್ತಾರೆ ಮಾವಂದಿರು, ನನ್ನ ಸೊಸೆ ನನ್ನ ಸೊಸೆ ನನ್ನ ಸೊಸೆ ಅಂತ.
ಮಾವ ಫುಲ್ ಸಪೋರ್ಟ್.
ಅದೇನೋಪ್ಪ ಅಷ್ಟು ಬಾಂಡಿಂಗ್ ಅವರಿಬ್ಬರಿಗೆ. ಸೊ ಹಂಗಾಗಿ ನೀವು ಫ್ಯಾಮಿಲಿಗೆ ಜಾಸ್ತಿ ಫೋನ್ ಮಾಡ್ತಿರ್ತೀರ. ಹ್ಞೂ, ಓಕೆ. ನೀವು ವಿಜಯ್?
ನಾವೆಲ್ಲ ಫ್ರೆಂಡ್ಸ್ಗಳಿಗೆ ಫೋನ್ ಮಾಡ್ತಿರ್ತೀವಿ ಅಷ್ಟೇ,
ಆಫೀಸ್
ಹ್ಞೂ,
ಏನಿಲ್ಲ.
ಮೀಟಿಂಗ್ಸ್ ಅಷ್ಟೇ, ತುಂಬ ಫೋನಲ್ಲಿ ಮಾತಾಡಲ್ಲ.
ತುಂಬ ಸಾಫ್ಟ್ ಅನ್ಸುತ್ತಲ್ಲ ವಿಜೇತ್?
ಹಾಂ,
ಹಾಂ, ಸಾಫ್ಟ್ವೇರ್ ಇಂಜಿನಿಯರು.
ಸಾಫ್ಟೇ, ಕೆಲ್ಸಕ್ಕೆ
ಇಲ್ಲ ಮಾಡಿದ್
ಮಕ್ಕಳಿಬ್ರು ಅಷ್ಟೇ, ಗಂಡು
ತಕ್ಕಂಗಿದ್ದಾರೆ.
ಹಾಂ, ನೀವೇ ಸ್ವಲ್ಪ ಸ್ಟ್ರಾಂಗು ನನಗೆ ಗೊತ್ತಾಗ್ತಾ ಇದೆ.
ಮಕ್ಕಳಿಬ್ರು ಅಷ್ಟೇ ಸಾಫ್ಟೇ. ನಾವು.
ಹಾಂ, ಅವೆರಡು ತುಂಬ ಸಾಫ್ಟು.
ಹೆಣ್ಮಕ್ಳಲ್ವಾ ಸ್ಟ್ರಾಂಗ್.
ಹ್ಞೂ, ಓಕೆ. ವಿಜೇತ್, ಲಕ್ಷ್ಮಿ, ಈಗ ಫಸ್ಟ್ ಟೈಮ್ ಒಬ್ರನ್ನೊಬ್ಬರು ನೋಡ್ಕೊಂಡು ಬಂದ್ರಲ್ಲ, ಅಲ್ಲಿಂದ ಮದುವೆಗೆ ಎಷ್ಟು ಟೈಮ್ ಗ್ಯಾಪ್ ಇತ್ತು?
ಒಂದು
ಒನ್ ಮಂತ್
ಒಂದು ತಿಂಗಳು. ಫಸ್ಟ್ ಯಾರು ಫೋನ್ ಮಾಡಿದ್ದು ನಿಮ್ಮಿಬ್ಬರಲ್ಲಿ?
ಅವ್ರು ಮೆಸೇಜ್ ಹಾಕಿದ್ರು, ಹಾಯ್ ಯಾವಾಗ ಫೋನ್ ಮಾಡ್ತೀರಾ ಅಂತಾರ.
ಏನಂತ? ಹ್ಞೂ, ಇಮ್ಮಿಡಿಯೇಟಾಗಿ ಮಾಡಿಬಿಟ್ರಿ.
ನಾನು ನೆಕ್ಸ್ಟ್ ಇಮಿಡಿಯೇಟಾಗಿ ನಾನು ಫೋನ್ ಮಾಡಿದೆ.
ಮೆಸೇಜ್ ರಿಪ್ಲೈ ಮಾಡೋಕ್ಕೆ ಹೋಗಲಿಲ್ಲ. ಯಾವ ನಾಳೆ ಮಾಡ್ತೀನಿ ನಾಳೆ ಮಾಡ್ತೀನಿ, ಏ ಮೆಸೇಜ್ ಏನು ಮಾಡ್ದು, ಹಲೋ ಹೇಳ್ರಿ ಆಮೇಲೆ ಫೋನೇ ಮಾಡಿಬಿಟ್ರಿ ಅಂತ ಕಾಣ್ತದೆ.
ಇಲ್ಲ,
ಯಾರು ತಮ್ಮ ದುಡ್ಡು ಖರ್ಚಾಗುತ್ತೆ ಅಂತಂದರೆ ಪರ್ಚೇಸ್ ಮಾಡೋಕ್ಕೆ ಹೋಗಲ್ಲ.
ಆಹಾ, ಎಂಥ ಆದರ್ಶ ದಂಪತಿಗಳು. ಈ ಉತ್ತರ ನನಗೆ ಬೇಕಾಗಿತ್ತು. ವಿದ್ಯಾ, ಹಾಂ ಹೇಳಿ.
ಸುಮ್ಮನೆ ಏನಕ್ಕೆ ದುಡ್ಡು ಖರ್ಚಾಗತ್ತೆ, ಬೇಡ ಅನ್ನೋ ಥರ.
ಹಾಂ ಹ್ಞೂ ಹಾಂ, ನಿಮಗೆ ಬೇಕಾಗಿರುತ್ತೆ ಅದು.
ಹ್ಞೂ ಕೊಡ್ಸಲ್ಲ, ಈಗ ಯಾಕೆ ಬೇಡ, ನೆಕ್ಸ್ಟ್ ಟೈಮು.
ಹಾಂ, ಕೊಡ್ಸಲ್ಲ. ಹ್ಞೂ
ಅಂದರೆ ವ್ಯಾಲ್ಯೂಯಬಲ್ಲು ಓಕೆ ಅನ್ನೋದಾದರೆ ತೊಗೊಂಡ್ರೆ ಚೆನ್ನಾಗಿರೋದು ತೊಗೋಬೇಕು ಆ ಥರ.
ಹ್ಞೂ ಹಾಂ ಹ್ಞೂ ಹ್ಞೂ ಯಾವ್ದಾದ್ರು ಹಬ್ಬ ಬರಲಿ, ಡಿಸ್ಕೌಂಟಲ್ಲಿ ಹೇಳ್ತಾರೆ, ಆಗ ಹೋಗಿ ತೊಗೊಳ್ಳೋಣ.
ಸುಮ್ಮನೆ ಚಿಕ್ಕ ಚಿಕ್ಕದೆಲ್ಲ ಬೇಡ, ಬಾ ಶೋರೂಮಲ್ಲಿ ಕೊಡಿಸ್ತೀನಿ, ನಂಗೆ ಆ ಥರ ಬೇಡ. ಹಾಂ ಹ್ಞೂ ಹ್ಞೂ
ಡಿಸ್ಕೌಂಟ್ ಎಲ್ಲ ಏನಿಲ್ಲ,
Fifty percent, twenty five percent ಅದೆಲ್ಲ ಏನಿಲ್ಲ.
ಇಲ್ಲ ಇಲ್ಲ ಅದೆಲ್ಲ ಏನಿಲ್ಲ, ಚೆನ್ನಾಗೇ ಶಾಪಿಂಗ್ ಮಾಡಿಸ್ತಾರೆ ಎಲ್ಲ ಸರಿ.
ಹ್ಞೂ
ಒಂದ್ಸಲ ಫುಲ್ ಕೊಡಿಸ್ಬಿಡ್ತಾರೆ ನನಗೆ, ಅವಾಗ ನೋಡಿದ ತಕ್ಷಣ ತೊಗೋಬೇಕು. ಮೂರು ಮೂರು ತಿಂಗ್ಳಿಗೆ ಒಂದ್ಸಲ ಶಾಪಿಂಗು, ಎಷ್ಟಾರ ತೊಗೋಬೋದು.
ಎಷ್ಟಾದರೂ ತೊಗೋಬೋದು.
ಅದಕ್ಕೆ ಅಡ್ಡಿ ಹಾಂ ಡ್ರೆಸ್ಸು ಸ್ಯಾರಿ ಎಲ್ಲ ಒಂದ್ಸಲ ಕೊಡಿಸ್ಬಿಡ್ತಾರೆ. ಇಲ್ಲ ನಾನು ಹತ್ತತ್ತಷ್ಟೇ, ಜಾಸ್ತಿ ಇಲ್ಲ.
ಎಷ್ಟೆಷ್ಟು ತೊಗೊಂಬಿಡ್ತೀರಾ ನೀವು? ಓಕೆ. ಒಡವೆ ಒಡವೆಗಳು
ಒಡವೆ ವರ್ಷಕ್ಕೊಂದ್ಸಲ.
ಬಟ್ ಬರ್ತಡೆಗೆಲ್ಲ ಟೂರು ಎಲ್ಲ.
ಒಳ್ಳೆ ಹೆಂಡ್ತಿಯಲ್ಲ ಬಾಬಾಜಿ, ಮೇಂಟೆನೆನ್ಸ್ ಫ್ರೀ.
ಹಾಂ, Maintenance free.
ಮೂರು
ಹಾಂ
ಬಟ್ ನಾವೇ ಪ್ರೆಸರ್.
ತಿಂಗಳಿಗೆ
ಈಗ ಎನಿ ಬರ್ತಡೇ ಏನು ನೈನ್ ಇಯರ್ಸ್ ಆಯಿತು, ಏನು ಪ್ರೆಗ್ನೆಂಟ್ ಟೈಮ್ ಬಿಟ್ಟು ಬಾಕಿ ಎಲ್ಲ ಬರ್ತಡೆಗೂ ಇವಳು ಬರ್ತಡೆಗೆ ಟೂರು.
ಹ್ಞೂ
ನಮ್ಮದು ಇಂಡಿವಿಜುವಲ್ ಏನು ನಾವೇನು ಕೇಳಲ್ಲ, ಇವ್ರ ಬರ್ತಡೆಗೆ ಟೂರ್ ಮಾಡಿರೋದು ನಾವೆಲ್ಲಾದರೂ.
ನಾನು ಯಾವ ಪ್ಲೇಸ್ ಕೇಳ್ತೀನಿ ಪ್ರತಿ ಬರ್ತಡೆಗೆ ಅಲ್ಲಿ ಕರ್ಕೊಂಡೋಗಿದ್ದಾರೆ, ಎವ್ರಿ ಬರ್ತಡೆಗೆ.
ಹ್ಞೂ ಓಕೆ, ಇದ್ರ ಬಗ್ಗೆ ಇನ್ನೂ ಮಾತಾಡೋಣ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾರು ಮನೆಗೆ ಬಂದ ಕೂಡಲೇ ಕೈ ಕಾಲು ತೊಳೆದೇ ಸುಮ್ಮನೆ ಮನೆಯೆಲ್ಲ ಓಡಾಡ್ತಿರ್ತಾರೆ?
ಇಲ್ಲ, ಇಬ್ಬರು ಇಲ್ಲ.
ಅಲ್ಲಿ ನೋಡಿ, ಅಲ್ಲಿ. ಹಾಂ
ಬಂಡವಾಳ ನಿಜ ಬರುತ್ತೆ.
ಹಾಂ, ವಿದ್ಯಾ ಅಂತೆ.
ಹ್ಞೂ
ಹಾಂ, ಯಾಕೆ ವಿದ್ಯಾ ತೊಟ್ಟಿ ಮನೆ ಕಟ್ಟಿಸ್ಬೇಕಾಯ್ತಾ ಅಲ್ವಾ?
ಹ್ಞೂ ಅಣ್ಣ, ಹ್ಞೂ
ತೊಟ್ಟಿ ಮನೆ ಇರಬೇಕಾಯ್ತು. ಬಾಗಿಲಿಗೆ ಬಂದು ಬಾಗಿಲಲ್ಲಿ ಬಂದು ಒಳಗಡೆ ಎಂಟ್ರಿ ಆದ ತಕ್ಷಣ ಕಂಬದ ಪಕ್ಕ ಒಂದು ದೊಡ್ಡ ಹಂಡೆ ಇರಬೇಕಾಯ್ತು, ಅದ್ರಲ್ಲಿ ನೀರು ತುಂಬಿರ್ಬೇಕಾಯ್ತು, ಚೊಂಬಲ್ ತೊಗೋಬೇಕಾಯ್ತು, ಕಾಲು ತೊಳ್ಕೊಂಡು ಒಳಗಡೆ ಅಲ್ವಾ?
ಹೌದು, ಹ್ಞೂ ಚೆನ್ನಾಗಿರೋದು. ಇದೇನು ಹೋಗಿ ನಲ್ಲಿ ತಿರುಗಿಸಿ ಬಾತ್ರೂಮಲ್ಲಿ ತೊಳ್ಕೊಂಡು ಆತ್ಲಾಗಿ
ಏ ನಾವೇ ಅವಾಗೆಲ್ಲ ತೇ ಬೀದಿಲಿ ಕಾಲಿಗೆ ಚಪ್ಪಲಿ ಇಲ್ಲದೆ ತಿರುಗಾಡ್ತಿದ್ರು. ಸೊ ಹಂಗಾಗಿ ಕಾಲು ತೊಳ್ಕೊಂಡು ಒಳಗಡೆ ಬರಲೇಬೇಕಾಗಿತ್ತು.
ಹೌದು. ಹ್ಞೂ
ಈಗ ಸಂಪೂರ್ಣ ಕವರ್ ಮಾಡ್ಕೊಂಡಿರ್ತಾರೆ ಕಾಲು.
ಹಾಂ
ಸೊ ಅದ್ರ ನೆಸೆಸಿಟಿ ಇಲ್ಲ ಅಂತ
ಹೌದು
ಅಂತ
ನೀವು ನಿಮ್ಮ ಮನಸ್ಸಿಗೆ.
ಹೌದು, ನನಗೆ
ಅವಳ ಭಾವನೆ.
ಅದಕ್ಕಿಂತ ಹೆಚ್ಚಾಗಿ ಇವಾಗ ಗಾಡಿನಲ್ಲಿ ಓಡಾಡೋದು ಜಾಸ್ತಿ ಅಲ್ಲ, ಸೊ ಕಾಲು ನಡೆಯೋದು ಇಲ್ವಲ್ಲ.
ಹ್ಞೂ ಹಾಂ, ಕಾಡಿನ ಕಾಲು ಹಿಂಗೆ ಎತ್ಕೊ ಓಡಾಡ್ತಾರೆ. ಹ್ಞೂ ಸೊ ನಿಜ, ಆ್ಯಕ್ಚುಲಿ ಆವಾಗ ಆ ಥರ ಇತ್ತು. ಈಗ ಪ್ಲೇಗು ಕಾಲರ ಅದು ಇದು ಅಂತ, ಅದು ಯಾರು ಉಗುಳಿದ್ರೆ ಅಥವಾ ಇಲ್ಲಿದ್ದ ತುಳಿದ್ರೆ ಅದರಿಂದ ಸಾಮಾನ್ಯವಾಗಿ ಆಗಿನ ಕಾಲದಲ್ಲಿ ಚಪ್ಪಲಿ ಹಾಕ್ತಿರ್ಲಿಲ್ಲ, ಅಮ್ಮನಿಗೆ ಗೊತ್ತು ಅದು ಎಲ್ಲ.
ಹಾಂ, ಉಗುಳಿದ್ರೆ
ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾರು ಮಾತಾಡುವಾಗ ಆ್ಯಕ್ಷನ್ ಎಲ್ಲ ಮಾಡ್ಕೊಂಡು ಮಾತಾಡ್ತಾರೆ? ಫಸ್ಟ್ ವಿದ್ಯೆನಿಂದ ಬರ್ತೀನಿ. ನಾಟಕ ಶಿರೋಮಣಿ ಅಲ್ವಾ?
ಹೌದು,
ಅಲ್ವಾ? ಹೆಂಗೆ ಮಾತಾಡ್ತಾರೆ ನೀವು ಒಂದ್ಸರಿ ಹೇಳಿ.
ಚೆನ್ನಾಗಿ ಮಾತಾಡ್ತಾರೆ. ಏನಾರ ಒಂದು ವಿಚಾರ ಹೇಳ್ಬೇಕಾದ್ರೆ ಅಲ್ಲಿ ಏನಾರ ಒಂದು ಫಂಕ್ಷನ್ಗೆ ಹೋಗಿದ್ದೋ ಇಲ್ಲ ಆಫೀಸಲ್ಲಿ ಏನಾದರೂ ಮಾತಾಡಿದ್ದೋ, ಅವರು ಇದ್ರಲ್ಲ ಹಿಂಗೆ ಅಂದ್ಬಿಟ್ರು, ಅಲ್ಲಿ ಹಂಗಾಯ್ತು ಹಿಂಗಾಯ್ತು, ಹೆಂಗಿದ್ರು ಗೊತ್ತಾ, ಆ ಥರ ಹ್ಞೂ ಮಾಡ್ಕೊಂಡು.
ಹ್ಞೂ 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 ಆ ಥರ ಆ್ಯಕ್ಷನ್ ಮಾಡ್ಕೊಂಡು ವಿತ್ ಬಾಡಿ ಲ್ಯಾಂಗ್ವೇಜು.
ಹ್ಞೂ ಹ್ಞೂ
ಓಕೆ, ನೀವೇನೋ ತೋರಿಸಿದ್ರಿ.
ಏಳು ಏ ಅದ್ಯಾವುದೋ ಇದು ಯಾವುದೋ ಅಲ್ಲಿ ಬಂದಿರಲ್ಲ ಅವ್ರು ಹಂಗೆ ಹಿಂಗೆ ಇವಳು ಆ್ಯಕ್ಷನು, ನಮ್ದು ಆ್ಯಕ್ಷನ್ ನಮ್ಮದು.
ಹಾಂ, ಅದೇನದು, ಅದು ಯಾವುದೋ ಇದು ಯಾವುದೋ ಇವ್ರು ಅಲ್ಲಿ ಬಂದಿದ್ರು, ಅದು ಏನರ್ಥ
ಯಾವುದೋ ನಾಟಕಕ್ಕೆ ಹೋದ್ವಿ, ಅಲ್ಲಿ ಕೋಲಾಟಕ್ಕೆ ಬಂದಿರಲ್ಲ ಅವ್ರು ಹಿಂಗಂದ್ರು, ಇವ್ರು ಚಿಕ್ಕಿ ಹಿಂಗಂದ್ರು, ಬರ್ದು ಇವ್ರದ್ದು ಇದೇ ಥರ ಮಾತುಗಳು ಆ್ಯಕ್ಷನ್ಗಳು. ನಮ್ಮವು ಸ್ವಲ್ಪ ಕಡಿಮೆ. ಅದನ್ನು ಅವಳು ಅಬ್ಸರ್ವ್ ಮಾಡಿಲ್ಲ, ಇದನ್ನು ನಾನು ಅಬ್ಸರ್ವ್.
ನಿಮ್ಮಿಬ್ಬರಲ್ಲಿ ಯಾರಿಗೆ ಜಾಸ್ತಿ ಕಾಂಪ್ಲಿಮೆಂಟ್ ಬರುತ್ತೆ?
ಓ ಬಾವಾಜಿ ಕೇಳೋಣ. ಬಾವಾಜಿ ನೇರವಾಗಿ ನಿಮ್ಮನ್ನೇ ತೋರಿಸ್ಬಿಟ್ರು, ನೀವು ನಿಮ್ಮನ್ನೇ ತೋರಿಸ್ಕೊಂಡ್ಬಿಟ್ಟಿದ್ದೀರಾ. ಏನೇನು ಕಾಂಪ್ಲಿಮೆಂಟ್ ಬರುತ್ತೆ ಹೇಳಿ.
ಸರ್, ಮೇಡಮ್ ಯೂಶ್ವಲಿ ಕೆಲವೊಂದು ಯಾವುದೇ ಒಂದು ಫಂಕ್ಷನ್ ಆಗಲಿ ಯಾವುದೇ ಒಂದು ಸ್ಪೋರ್ಟಿವ್ ಆಗಿ ತೊಗೊಳ್ತಾರೆ.
ಹ್ಞೂ
ಆಮೇಲೆ ನಾವೊಂದು ಸ್ವಲ್ಪ ಹಿಂದೆ ಇರ್ತೀನಿ, ಆದಷ್ಟು ಧೈರ್ಯ ಮಾಡಲ್ಲ.
ಹ್ಞೂ
ಮೇಡಮ್ಗೆ ಧೈರ್ಯ ಜಾಸ್ತಿ ಇದೆ, ಮಾಡಲಿಕ್ಕೆ ಧೈರ್ಯ ತೋರಿಸೋದಂದ್ರೆ ಅವ್ರಿಗೆ ಅವ್ರಿಗೆ ಜಾಸ್ತಿ ಇದೆ.
ಓಕೆ, ವೆರಿ ನೈಸ್. ಓಕೆ, ನೀವು ಅವರಿಗೆ ಕೊಟ್ಟಿರುವಂಥ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು?
ಹೌದು, ಮನೆಯಲ್ಲಿ ಅಂದರೆ ಮನೆ ನಡ್ಸ್ಕೊಂಡು ಹೋಗೋದ್ರಲ್ಲಿ ತುಂಬ ನೀಟಾಗಿ ನಡ್ಸ್ಕೊಂಡು ಹೋಗ್ತಾರೆ.
ಹಾಂ,
ಫೈನಾನ್ಷಿಯಲಿ ಅಂತ ಹೇಳೋದಾದರೆ ಅದನ್ನೇ ನಾನು ಬೆಸ್ಟ್ ಕಾಂಪ್ಲಿಮೆಂಟ್ ಅಂತ ಹೇಳ್ತೀನಿ ಸರ್. ವ್ಯಾವಹಾರಿಕವಾಗಿ ಪ್ರತಿಯೊಂದನ್ನು ಅವರೇ ನಡ್ಸ್ಕೊಂಡು ಹೋಗೋದು ಸರ್.
ಸರಿಯಾಗಿಟ್ಟಿದ್ದೀವಿ ಹೆಸರು ನಾವು ಹಂಗಾರೆ, ಗೃಹ ಮಂತ್ರಿ ಅಂತ. ಎಸ್ ಅಶ್ವಿನಿ, ನೀವು ಹೇಳೋದಾದರೆ.
ನನಗೇನೆ ಯೂಶ್ವಲಿ, ಯಾಕಂದರೆ ಏನಾದರೂ ಕೆಲಸ ಮಾಡೋದಾಗ್ಲಿ ಅಥವಾ ಫಾಸ್ಟಾಗಿ ಯಾವುದೇ ವರ್ಕ್ ಆದರೂ ಮುಗಿಸೋದಾದರೆ ನಾನೇ ಫಸ್ಟ್ ಮುಗಿಸ್ತೀನಿ.
ಹ್ಞೂ ಹ್ಞೂ
ಏನೇ ವಿಷಯ ತಗೊಂಡ್ರು ಸ್ವಲ್ಪ ಫಾಸ್ಟಾಗಿದ್ದೀನಿ.
ಹ್ಞೂ
ಆದ್ದರಿಂದ ಎಲ್ಲರೂ ಅವಳು ಬೇಗ ಮಾಡ್ತಾಳೆ, ಅವಳಲ್ವಾ ಬಿಡು ಮಾಡಿ ಮಾಡಿಬಿಡ್ತಾಳೆ ಅನ್ನೋ ಥರ, ಹ್ಞೂ ಆ ಥರ ಕಾಂಪ್ಲಿಮೆಂಟ್ ಇದೆ ಕೊಡ್ತಾರೆ.
ಅಶ್ವಿನಿ ಮೇಡಮ್ ಸಖತ್ತಾಗಿ ಮಾಡ್ತಾರಾ? ಹ್ಞೂ Yes, exactly. Okay, ಮುಂದಿನ ಪ್ರಶ್ನೆಗೆ ಹೋಗೋಣ. ಯಾರಿಗೆ ತಾವು ಮಾತಾಡಿದ ಮಾತೇ ನೆನಪಿರಲ್ಲ? ತೋರಿಸಿ. ಹೌದಾ ಬಾಬಾಜಿ? ನಾನು ಎಲ್ಲೋ ಎರಡೂ ಬೋರ್ಡು ನಿಮ್ಮ ಕಡೆ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಅಶ್ವಿನಿಗೆ ತಾನು ಮಾತಾಡಿದ ಮಾತೇ ನೆನಪಾಗಲ್ವಾ?
ಇಲ್ಲ ಸರ್, ಏನಾರೋ ಒಂದು ವಸ್ತು ನನ್ನ ಜಾಗದಲ್ಲಿ ಇಟ್ಟಿದ್ರೆ ತೆಗೆದು ಎಲ್ಲೋ ಒಂದು ಕಡೆ ಇಟ್ಟಿರ್ತಾರೆ, ಎಲ್ಲಿಟ್ಟಮ್ಮ ನಂಗೆ ಗೊತ್ತಿಲ್ಲ.
ಬೋರ್ಡ್ ಇಳಿಸಿ ಉತ್ತರ ಕೊಡಿ ನನಗೆ. ಹ್ಞೂ ಹಾಂ ಓ ಹಾಂ
ನೀನೇ ಹೇಳ್ದಲ್ಮ ಅವತ್ತು ಕ್ಲೀನ್ ಮಾಡ್ಬೇಕಾದ್ರೆ ಅಲ್ಲಿಟ್ಟೆ ಅಂತೇಳಿ ನಾನೇ ಹೋಗಿ ಹೇಳಿದೆ.
ಹ್ಞೂ ನಾನು ಯಾವಾಗ ಹೇಳಿದೆ?
ಹೌದು, ಗೊತ್ತೇ ಇಲ್ಲ ಅಂತ ಸುಮಾರು ಸರಿ ಆ ಥರ ಅನುಭವ ಆಗಿದೆ.
ನನಗೆ ಗೊತ್ತೇ ಇಲ್ಲ, ಎಲ್ಲಿಟ್ಟಿದ್ದೀನಿ ನನಗೇನು ಗೊತ್ತು, ನಾನು ಮುಟ್ಟೇ ಇಲ್ಲ.
ಹೌದು,
ಯಾಕೆ ಅಶ್ವಿನಿ?
ಇವ್ರು ಏನು ಮಾಡ್ತಾರೆ ಅಂದರೆ ಒಂದ್ಸರಿ ಇಟ್ಟಿರ್ತೀನಿ, ಮತ್ತೆ ಕಲೆಕ್ಟ್ ಇಸ್ಕೊಂಡಿರ್ತಾರೆ ಅದನ್ನೇ, ಮತ್ತೆ ಅಲ್ಲೇ ಇಟ್ಟು ಇಡು ಇಡು ಅಂತ ಹೇಳಿರ್ತಾರೆ, ಇಟ್ಟಿರ್ತೀನಿ.
ಹ್ಞೂ ಹ್ಞೂ
ಬಟ್ ಇವರೇ ಯಾವಾಗಲೂ ಒಂದ್ಸರಿ ತಗೊಂಡಿರ್ತಾರೆ.
is right, ಈ is right. ನಾನು ಅವ್ರನ್ನ ಒಪ್ತೀನಿ. ಯಾವ ಜಾಗದಲ್ಲಿ ಏನೇನು ತೊಗೊಂಡಿರ್ತಾರೋ ಅಲ್ಲಲ್ಲೇ ವಾಪಸ್ ಅದೇ ಜಾಗದಲ್ಲಿ ಇಟ್ಟರೆ ಯಾವುದೇ ಕಾರಣಕ್ಕೂ ಮರೆಯೋಕ್ಕೂ ಸಾಧ್ಯ ಇಲ್ಲ, ಅದು ಮಿಸ್ಪ್ಲೇಸ್ ಆಗೋದಕ್ಕೂ ಸಾಧ್ಯ ಇಲ್ಲ.
ಹೌದು
ಯಾಕೆಂದರೆ ಮತ್ತೆ ಅಲ್ಲಿ ಕೈ ಹಾಕಿದ್ರೆ ಅಲ್ಲೇ ಸಿಗುತ್ತೆ ಅದು.
ಹೌದು,
ಯಾವಾಗ ಮಿಸ್ಪ್ಲೇಸ್ ಆಗುತ್ತೋ, ಸುಮ್ಮನೆ ಇಷ್ಟ ಬಂದಿದ್ದ ಜಾಗದಲ್ಲಿ ಎಲ್ಲೆಲ್ಲೋ ಇಟ್ಬಿಡ್ತೀವೋ ಆವಾಗ ಹೋಯ್ತದು, ಸಿಗೋದು ನೆನಪು ಆಗಲ್ಲ ಅದು. ಮಾಸ್ಟರ್ ನೀವೇ ಕರೆಕ್ಟು, ಮೇಡಮ್ ನೀವು ಸರಿ ಇಲ್ಲ. ಓಕೆ, ಸತ್ಯಪತಿ ಸುತ್ತಿನಲ್ಲಿ ನನ್ನ ಮುಂದಿನ ಪ್ರಶ್ನೆ, ಸ್ಕೂಲು ಅಥವಾ ಕಾಲೇಜಲ್ಲಿ ಯಾರು ತುಂಬ ಸ್ಟ್ರಿಕ್ಟ್? ಅಯ್ಯೋ, ಇದು ಏನೋ ಬೋರ್ಡ್ ಆ ಕಡೆ ಒಂದು ಒಂದು ಚಿತ್ರ ಇದೆ ತಾನೇ,
ನೋಡಿದ್ದೀನಿ ಸರ್, ನೋಡಿದ್ದೀನಿ.
ಎಲ್ಲದಕ್ಕೂ ಒಂದೇ ತೋರಿಸ್ತಾ ಇದ್ದೀರಾ? ಅಶ್ವಿನಿ ಮೇಲೆ ಹೋಗ್ತಾ ಇದೆ ಎಲ್ಲ ವಿಷಯಕ್ಕೂ. Okay, Ashwini strict. Okay, ನಮ್ಮ ಬಾವ ಯಾಕೆ ಸ್ಟ್ರಿಕ್ಟ್ ಅಲ್ಲ ಅಂತೇಳಿ, ಆಮೇಲೆ ನೀವು ಯಾಕೆ ಸ್ಟ್ರಿಕ್ಟು ಅಂತೇಳಿ.
ಅವ್ರು ಯೂಶ್ವಲಿ ಸ್ಟ್ರಿಕ್ಟ್ ಆಗಿರ್ತಾರೆ, ಬಟ್ ಅಷ್ಟೊಂದು ಸ್ಟ್ರಿಕ್ಟ್ ಇಲ್ಲ.
ಹ್ಞೂ
ಯಾಕಂದ್ರೆ ಕಾಲೇಜ್ ಅಲ್ವಾ, ಅಷ್ಟೊಂದು ಸ್ಟ್ರಿಕ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಯಾಕಂದ್ರೆ ಹುಡುಗರು ಅವ್ರಿಗೆ ಮಾತು ಕೇಳಲ್ವಲ್ಲ, ಕೇಳಿದ್ರೆ ಇವ್ರಿಗೆ ಕೇಳಕ್ಕೆ ಹೋಗಲ್ಲ, ಇವ್ರು ಏನಾದ್ರು ಹೇಳಿದ್ರೆ ಇವ್ರಿಗೆ ತಿರುಗಿಸಿ ಮಾತಾಡ್ತಾರೆ ಅನ್ನೋದೊಂದು ಭಯ ಇರುತ್ತೆ.
ಹ್ಞೂ ಹ್ಞೂ
ಸ್ಟ್ರಿಕ್ಟ್ ಮಾಡೋದು ಅಷ್ಟು ಅಂದ್ರೆ ಇವರೇ ತುಂಬ ಹಾರ್ಡಿಲ್ಲ, ಬೈ ಹಾರ್ಟ್ ಇವ್ರು ಹಾರ್ಡಿಲ್ಲ, ಹಂಗಾಗಿ ಯಾರಿಗೂ ಅಷ್ಟೊಂದು ಹರ್ಟ್ ಮಾಡಕ್ ಹೋಗಲ್ಲ.
ಹ್ಞೂ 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 ಯಾರಾದರೂ ಒಬ್ಬರು ನಿಮ್ಮಿಬ್ಬರಿಗೆ ಈ ಡ್ರೆಸ್ಸಲ್ಲಿ ವಿಶ್ವಾಸ ಸಖತ್ತಾಗಿ ಕಾಣಿಸ್ತಿದೆ ಕಣೋ ಅಂತಂದರೆ, ಅಥವಾ ದಿವ್ಯನಿಗೆ ದಿವ್ಯಾ ಈ ಡ್ರೆಸ್ಸಲ್ಲಿ ಸಖತ್ತಾಗಿ ಕಾಣಿಸ್ತಿದ್ದೀರಾ ಅಂತಂದರೆ, ಪದೇ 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 ಅದೇ ಡ್ರೆಸ್ಸನ್ನು ಹಾಕ್ಕೊಳ್ಳೋರು ಯಾರು?
ಓಕೆ, ವಿಶ್ವನಾಥ್ ಅವ್ರನ್ನೇ ಕೇಳೋಣ. ಹಾಂ, ಹೇಳಿ ಬಾಬಾಜಿ.
ಒಂದೆರಡು ಫಂಕ್ಷನ್ ಅಂತೂ ಪದೇ ಪದೇ ಆಗುತ್ತೆ.
ಫಿಕ್ಸ್ ಪದೇ ಪದೇ. ಅದಾದ್ಮೇಲೆ ನೈಟಿ ಮಾಡ್ಕೊಂಡ್ಬಿಡ್ತಾರೆ ಅದನ್ನ. ಮತ್ತೆ ನೀವು ಹೆಂಗೆ ಹೇಳ್ತೀರ?
ಸ್ಯಾರಿ ಅಂತೂ ಉಟ್ಕೊಳ್ಳಲ್ಲ ಯಾವಾಗ ಯಾವಾಗ ಚೂಡಿದಾರ ಹಾಕೊಳ್ಳೋದು. ಫಂಕ್ಷನ್ಸಲ್ಲಿ ಮಾತ್ರ ಸ್ಯಾರಿ ಉಟ್ಕೊಳ್ಳೋದು. ಸೊ ಚೆನ್ನಾಗಿದೆ ಅಂತಂದ್ರೆ ಇನ್ನೊಂದು ಫಂಕ್ಷನ್ಗೆ ಆಗುತ್ತೆ, ಇಲ್ಲಾಂದ್ರೆ ಇನ್ನೊಂದು ಮತ್ತೆ ಹೊಸ ಸೀರೆ ಕೊಡಿ ಕೊಡಿಸಿ ಅಂತಾರೆ.
ಅವ್ರು ಎರಡು ಸರಿ ಅಂತ ಲೆಕ್ಕ ಇಟ್ಟಿದ್ದಾರೆ ದಿವ್ಯಾ, ನೀವು ಎಷ್ಟು ಸರಿ ಅಂತ ಲೆಕ್ಕ ಇಟ್ಟಿದ್ದೀರಾ?
ಸರ್, ನಾನು ಕಾಲೇಜಲ್ಲಿ ಹಾಕೊಳ್ಳೋದನ್ನ ಈಗಲೂ ಹಾಕೋತೀನಿ. ಯಾಕೆ ಅಂದ್ರೆ ಅದು ಒಂದು ಕಂಫರ್ಟ್. ಅದಾಯ ನನಗೆ ಅದಾಯ್ತು ಅಂತಂದ್ರೆ ಬರ್ಮುಡ ಆದ್ರೂ ಅಷ್ಟೇ, ಏನಾದ್ರೂ ಅಷ್ಟೇ.
ಬರ್ಮುಡ ಓಕೆ,
ಜಾಸ್ತಿ ಅದೇ ಸರ್. ಮಾಲ್ಗಾದ್ರೂ ಅದೇ, ತರಕಾರಿ ತರಕಾದ್ರೂ ಅದೇ.
ಮಾಲ್ಗೂ ಬರ್ಮುಡ ನಿಮಗೆ ಕಾಣಿಸೋದೆ ಅನ್ಸೋದೇ ಅಲ್ವಾ ನಿಮ್ಗೆ ನೋಡಿದ್ರೆ ಬರ ದಿವ್ಯಾ?
ನಿಮ್ಗೆ ಗೊತ್ತಿಲ್ಲ, ಈಗ ಟ್ರೆಡಿಷನಲ್ ಅಲ್ಲಿ ಹಾಕೊಂಡಿದ್ದೀನಿ, ಅದಕ್ಕೆ ಹಂಗ ಅನ್ಸ್ತಾ ಇದೆ.
ಕ್ಯಾಮ್ರಾಗೋಸ್ಕರ ಇವಾಗ ರೆಡಿ.
ಬಹಳ ಇನ್ನೋಸೆಂಟ್ ಆಗಿ ಮಾತಾಡ್ತೀರ.
ಅವ್ರಿಗೆ ಎಲ್ಲ ನನ್ನ ಫ್ರೆಂಡ್ಸ್ನ ಕೇಳಿ ನಾನು ಸೀರೆ ಉಟ್ಕೋಬೇಕು ಅಂದ್ರೆ ಒಂದು
ಇಲ್ಲಿ ಯಾರು ಹೆಲ್ಪ್ ಮಾಡಬೇಕು.
ನಾನ್ ನೋಡಿದಂಗೆ ತುಂಬಾ ಫ್ರೀ ಆಗಿರ್ತಾರೆ ಮನೇಲಿ, because comfort ಕೊಡುತ್ತಲ್ವಾ ನಮ್ಗೆ ಇಷ್ಟ ಆಗಿರೋ ಬಟ್ಟೆ ಹಾಕೊಂಡಾಗ ಕಂಫರ್ಟಬಲ್ ಆಗಿ ಕೆಲಸ ಮಾಡ್ಬೋದು. ಸೊ ಹಾಗಾಗಿ ಅವರು ಫ್ರೀ ಆಗಿರ್ತಾರೆ ಮನೇಲಿ. ನಾನು ನೋಡಿದಂಗೆ.
ವಂಡರ್ಫುಲ್.
ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಅಟೈರ್ ಫಿಕ್ಸ್ ಮಾಡಿದಾಗ ಫಸ್ಟ್ ಅವಳೇ ಸ್ಯಾರಿ ಬೇಡ ಅನ್ನೋದು, ಬೇಡ ನಾವು ಸಲ್ವಾರು ಇಲ್ಲ ಸ್ಯಾರಿ ಬೇಡ ಸ್ಯಾರಿ ಬೇಡ ಅಂತ ಇರ್ತಾಳೆ.
ಒಂದ್ ಟಾಪ್ಸ್ ಯಾವ್ದಾದ್ರು ಒಂದು ಟಾಪ್ಸ್ ಅಂತ ಹೇಳ್ಬಿಟ್ರೆ ನಾವು ಆ ನನ್ನಷ್ಟು ಖುಷಿ ಪಡೋರೆ. ಒಂದ್ ಹಿಂಗ್ ತಗ್ಲಾಕೊಂಡ ಹೊಡ್ದ
ಅಷ್ಟೇ. ನಿಮ್ಮ ಬಗ್ಗೆ ಇದರ ಅಭಿಪ್ರಾಯ?
ಅವ್ರ ಕಂಫರ್ಟ್ ಏನಿರುತ್ತೆ ಅದು ಬಿಟ್ಟು ಬೇರೆ ಏನು ಹಾಕೊಳಕ್ ಹೋಗಲ್ಲ, ಹಾಕೊಳ್ತಾರೆ ಹೋಗ್ತಿರ್ತಾರೆ.
ನೀವು
ಹಂಗಲ್ಲ ಹಂಗಲ್ಲ, ವಿಶ್ವನಾಥ್ ಅವ್ರ ಐಡಿಯಾ ಏನು ಗೊತ್ತಾ, ಟಾಪ್ ಕೊಡ್ಸೋದು ಈಸಿ, ಐನೂರು ರೂಪಾಯಿಗೆಲ್ಲ ಸಿಗತ್ತೆ, ಸೀರೆ ಸಿಗಲ್ಲ. ಅದು ಐಡಿಯಾ.
ಅವರೇ ಒಂದೊಂದ್ಸರಿ ಹೇಳ್ತಾರೆ.
ನನಗೆ ಹಂಗ ಅನ್ನಿಸ್ತಾ ಇಲ್ಲ.
ಹೌದಾ?
ಅಂತ ಹೇಳ್ತೀವಿ
ಹೇಳ್ತಾರೆ, ಏ, ಇದನ್ ಬಿಟ್ಬಿಟ್ಟು ಬೇರೆ ಹಾಕೊಳಮ್ಮ, ಯಾವಾಗ ನೋಡಿದ್ರೆ ಇದನ್ ತಗ್ಲಾಕೊತೀನಿ.
I
ಎಷ್ಟೋ ಸರಿ ಕೆಳಗ್ ರೆಡಿಯಾಗಿ ಹೋಗಿರ್ತೀನಿ, ಹೋಗಮ್ಮ.
ಈಗ ರೀಸೆಂಟ್ ಆಗಿ ಮಾರ್ಕೆಟಲ್ಲೇ ಆಗಿತ್ತು. ಏ, ನೋಡಮ್ಮ, ಯಾಕಂದ್ರೆ ಎರಡು ಸತ ಗ್ರೀನ್ ಅದೇ ಹಾಕೊಂಡಿದ್ರು ಚೂಡಿದಾರು. ನಾನು ಹಿಂದೆ ಬಂದ್ರು, ನೋಡಮ್ಮ ನೀನು ಅನ್ಕೊಂಡು ಅವ್ರ ಕೈ ಇಟ್ಕೊತಾ ಇದ್ದೆ ಅವರು.
ಹ್ಮ್ ಹಾ
ಸೊ ಅವಾಗ ಹೇಳಿದೆ, ಇಲ್ಲ ಮತ್ತೆ ಯಾವಾಗ ಅದ ಗ್ರೀನ್ ಕಾಣಿಸಿದ್ರೆ ಬೇರೆಯವ್ರು ಗ್ರೀನ್ ಹಾಕೊಂಡಿರ್ತಾರಲ್ಲ.
ಆಸೆ ಇದೆ, ಮತ್ತೆ ಆಸೆ ಇತ್ತು, ನೆರವೇರ್ಲಿಲ್ಲ.
ಸರ್ ಬಿಟ್ಟಿಲ್ಲ. ಅಲ್ಲಿಂದ ಹೋದ್ಮೇಲೆ ಮೆಟ್ರೋವರೆಗೂ ಎಲ್ಲೋದ್ರೂ ನೋಡಿ ಅಲ್ಲಿದ್ದಾಳೆ ಅಲ್ಲೋಗಿ, ಅಲ್ಲಿದ್ದಾಳೆ ಅಲ್ಲೋಗಿ, ಕೌಂಟರ್ ಹತ್ರ ಹೋಗಿದ್ದಾಳೆ ಅಲ್ಲೋಗಿ ಇದೆ.
ಬಟ್ ಇದೊಂದು ಏನ್ ಖುಷಿ ಗೊತ್ತಾ, ಗಂಡ ಹೆಂಡತಿರು ಒಬ್ರಿಗೊಬ್ರು ಇಷ್ಟೊಂದು ಸಪೋರ್ಟಿವ್ ಆಗಿರೋದು ತುಂಬಾ ಅಪರೂಪ. ಈ ಡ್ರೆಸ್ ವಿಷಯದಲ್ಲಾಗಲಿ ಏನೋ ಅವರು ಸ್ವತಂತ್ರಕ್ಕೆ ಬಿಟ್ಟು, ಹೆಣ್ಮಕ್ಳನ್ನ ಅವ್ರು ಸ್ವತಂತ್ರಕ್ಕೆ ಬಿಟ್ಟು ಅವ್ರು ಏನಾದರೂ ಹಾಕೊಂಡು ಓಕೆ ಚೆನ್ನಾಗಿದೆ ಏನು ಅದ್ರ ಬಗ್ಗೆ ಏನು ಮಾತಾಡದೇ ಇದ್ರೂ ಪರವಾಗಿಲ್ಲ, ಬಟ್ ಅವ್ರು ಅದರ ಇರಿಟೇಟ್ ಮಾಡಬಾರ್ದು. ಏನು ಅದನ್ನೇ ಹಾಕೋಬೇಕು ಇದನ್ನೇ ಹಾಕೋಬೇಕು, ಅದು ಎಲ್ಲಿ ಗಂಡ ಹೆಂಡತಿ ಅಂತ ಇದ್ದರೆ ಅದಿರುತ್ತೆ. ಇಲ್ಲಿ ಫ್ರೆಂಡ್ಸ್ಗಳ ಥರ ಇದ್ದುಬಿಟ್ರೆ ಇದು ಬರೋದೇ ಇಲ್ಲ. ನೀವು ನೋಡಿದ್ರೆ ಹಂಗೆ.
ಆಕ್ಚುಲಿ ಸೀರೆ ಇಷ್ಟ, ಸಖತ್ ಇಷ್ಟ.
ಹಾಂ ಹಾಂ
ಅವತ್ತೆಲ್ಲ ಫುಲ್ ಖುಷಿ.
ಹಾಂ
ಇವತ್ತು ಹಂಗಾದ್ರೆ ಫುಲ್ ಖುಷಿಯಾಗಿದ್ದಾರೆ ಅಂತ ಆಯ್ತು.
ಮನೆಯೊಳಗಡೆ ಯುದ್ಧನೇ ಆಗಿದ್ರು ಆಚೆ ಕಡೆ ಏನು ಆಗೇ ಇಲ್ವೇನೋ ಅಂತ ನಡ್ಕೊಳ್ಳೋರು ಯಾರು ನಿಮ್ಮಿಬ್ಬರಲ್ಲಿ?
ವೆರಿ ಗುಡ್ ಮನು, ಹೇಳಿ ಹೆಂಗೆ ಮನು?
ಅಂದ್ರೆ ಅವ್ರು ಅಷ್ಟು ತೋರ್ಸೋಕ್ಕಾಗಲ್ಲ, ಬಟ್ ನನ್ನ ಫೇಶಿಯಲ್ ಎಕ್ಸ್ಪ್ರೆಷನ್ ಹಂಗೆ ಇದೆ. ಈಗ ನನ್ಗೆ ಬೇಜಾರಾಯ್ತು ಅಂದ್ರೆ ಅದು ಸ್ಯಾಡ್ ಫೇಸ್ ಕಾಣಿಸ್ಬಿಡುತ್ತೆ ಮುಖದಲ್ಲಿ.
ಊರವ್ರಿಗೆಲ್ಲ ಗೊತ್ತಾಗುತ್ತೆ, ಬೀದಿಯವ್ರಿಗೆಲ್ಲ ಗೊತ್ತಾಗುತ್ತೆ.
ಇಲ್ಲ ಇಲ್ಲ ಹಂಗಿಲ್ಲ, ನಾನು ಆಚೆ ಹೋಗಲ್ಲ.
ಸುದ್ದಿಯವ್ರಿಗೆಲ್ಲ.
ಸಿ ಆಮೇಲೆ ಆ ಮೂಮೆಂಟ್ ಅಲ್ಲಿ ಈಗ ಎಲ್ಲಾರು ಇತ್ತು ಅಂತ ಅಂದ್ರೆ ನಾರ್ಮಲ್ ಆಗ್ಬಿಡ್ತೀನಿ.
ಹ್ಞೂ ಹ್ಞೂ
ಬಟ್ ಈಗ ಒಬ್ಬರೇ ಹೋಗಿ ಹೊರಗಡೆ ಈಗ ಬೇಜಾರಲ್ಲಿ ಇದ್ದೀನಿ, ಓಕೆ ಇಲ್ಲೇನೋ ಆಯ್ತು ಅಂತ ಅಂದ್ರೆ ಈಚೆ ಹೋದ್ರೆ ಆ ಫೇಶಿಯಲ್ ಎಕ್ಸ್ಪ್ರೆಷನ್ ಗೊತ್ತಾಗುತ್ತೆ, ಓಕೆ ಬೇಜಾರಲ್ಲಿ ಇದ್ದಾರೆ. ಅದು ಎಲ್ಲೂ ಇಲ್ಲ ಸರ್, ಸುಮ್ಮನೆ ಹಿಂಗೆ ಒಬ್ಬರೇ.
ಎಲ್ಲಿಗೆ ಹೋಗ್ತೀರಾ ಶಶಿ ಬೇಜಾರಾದ್ರೆ? ಮತ್ತೆ
ಅಲ್ಲಿ ಹೋಗ್ತಾ ಇರ್ತಾರೆ ಸರ್, ಟ್ರೈನ್ ಹತ್ಕೊಂಡು ಇಲ್ಲೇ ಅಂದ್ರೆ ಅಲ್ಲಿ ಹೋಗ್ತಾ ಇದ್ದಾರೆ.
ಇಲ್ಲ ಸರ್,
ಟ್ರೈನ್ ಹತ್ಕೊಂಡು ಎಲ್ಲಿಗೆ ಹೋಗಿದ್ರಿ ಶಶಿ?
ಒಂದೊಂದು ಟೈಮ್ ಹೋಗಿಲ್ಲ ಕೇಳಿ ಬೇಕಾರೆ, ನಂಗೆ ಗೊತ್ತೇ ಇಲ್ಲ.
ಹೇಳಿ ಹೇಳಿ, ಚೆನ್ನಾಗಿದೆ ಇದು ಕತೆ.
ಮಂತ್ರಾಲಯ ಫೋನ್ ಮಾಡಿದ್ರೆ ನಾನು
ಮಂತ್ರಾಲಯಕ್ಕೆ ಹೋಗಿದ್ದೆ,
ಹಾಂ
ಫುಲ್ ಟೆನ್ಷನ್ ಆಗಿ ಇಡೀ ಬ್ಯಾಂಗ್ಳೂರ್ನೆಲ್ಲ ನ್ಯೂಸಲ್ಲಿ ಹಾಕಬೇಕು, ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು.
ಹಾಂ
ಅವಾಗ ನೋಡಿದ್ರೆ ಮಂತ್ರಾಲಯದಲ್ಲಿ ಇದ್ದಾರೆ.
ರೈಲ್ ಹತ್ಬಿಟ್ಟಿದ್ಲು.
ರೈಲ್ ಹತ್ಬಿಟ್ಟು
ರೈಲ್ ಹತ್ಬಿಟ್ಟು ಗಂಡನ್ಗೆ ಫೋಟೋ ಕಳ್ಸಿರೋದು, ಇಲ್ಲಿ ರೈಲಲ್ಲಿ ಹೋಯ್ತಾ ಇದ್ದೀನಿ ನೋಡು.
ಹೌದಾ?
ಮಂತ್ರಾಲಯಕ್ಕೆ ಹೋಗಿದ್ದೆ ಸರ್. ಮನಃಶಾಂತಿ ಬೇಕಿತ್ತು, ನನ್ನ ಮಗನ್ನೂ ಕರ್ಕೊಂಡು ಹೋಗಿದ್ದೆ.
ಓ, ನೀವು ಮಗ ಇಬ್ಬರು ಹೋಗ್ಬಿಟ್ಟಿದ್ರಿ. ಓಕೆ, ಈ ಥರ ಶಾಕ್ ಕೊಟ್ರೆ ಅವ್ರ ಗತಿ ಏನು? ಹಾಂ, ಪಾಪ ಅವನು ಮಂತ್ರಾಲಯಕ್ಕೆ ಹೋದರೆ ಓಕೆ, ಬಂಗಾಳ ಕೊಲ್ಲಿನೋ ಎಲ್ಲರೂ ಹೋಗ್ಬಿಟ್ಟಿದ್ರೆ ಅವರೇ ಬಂದರೆ ವಾಪಸ್ ನೀವು ಹೋಗಿ ಕರ್ಕೊಂಬಂದ್ರ?
ಹ್ಞೂ ಇಲ್ಲ ಸರ್, ಅವರೇ ಬಂದರು ಬಂದರು.
ಬಂದ್ರಾ? ಹಾಂ, ಬಂದ್ಬಿಡಿ ಬೇಗ ಅಂತ ಹೇಳ್ಬಿಟ್ಟು ನೀವು ಫೋನ್ ಇಟ್ಬಿಟ್ರಾ?
ಹ್ಞೂ ಹೌದು.
ಓಕೆ,
ಒಟ್ನಲ್ಲಿ ಒಟ್ನಲ್ಲಿ ಟ್ರೈ ಓ ಅಲ್ಲಿದ್ದಾರೆ ಅಂತ ಅಂದಮೇಲೆ ಸ್ವಲ್ಪ ಸಮಾಧಾನ ಆಯಿತು ಅಪ್ಪ ಸದ್ಯ.
ಸಮ ಸಮಾಧಾನ ಆಯಿತು. ಎಷ್ಟು ದಿನ ಆಟ ಆಡ್ಸಿದ್ರಿ ಈ ಥರ?
ಒಂದೇ ದಿನ.
ಒಂದೇ ದಿನ ಹೋಗಿ ರಾಯರ ದರ್ಶನ ಮಾಡಿಕೊಂಡು, ರಾಯರ ಭಕ್ತರಾಗಿದ್ದೀರ ನೀವು. ಓಕೆ, ಏನಾಗಲ್ಲ, ಎಲ್ಲ ಚೆನ್ನಾಗಿರುತ್ತೆ, ಚೆನ್ನಾಗಿರ್ತೀರ. ಹ್ಞೂ, ಒಳ್ಳೇದಾಗಲಿ. ಓಕೆ, ನಿಮ್ಮ ನೀವೇ ತೋರಿಸ್ಕೊಟ್ರಿ, ನೀವೇ ಹೇಳಿ ಶ ಮನು.
ನಮ್ಮ ಅಂದರೆ ಸರ್ ಏನೇ ಇದ್ದರೂ ಮನೆ ಒಳಗಡೆ ಆಡೋ ಜಗಳ ಮನೆ ಒಳಗಡೆನೇ ಇರಬೇಕು, ನಾಲ್ಕನೇವ್ರು ಮೂರನೇವ್ರು ಗೊತ್ತಾಗಬಾರ್ದು
ಹ್ಞೂ, ಇದೇ ಮಾತು ನಾನು ಹೇಳಿದ್ದು. ಆಫೀಸ್ ಕೆಲಸ ಏನಿದ್ರು ಆಫೀಸ್ ವಸ್ತಿಂದ ಆಚೆ ಇರಬೇಕು.
ಸರ್. ಆತ್ ಹೌದೌದು ಕರೆಕ್ಟ್, ನಿಜ ಅದು ಹೇಳಿದ್ದು ಓಕೆ.
ಹಾಂ ಹ್ಞೂ
ಅದೇ ನಮಗೇನಂದರೆ ನನಗೆ ಹೊರಗಡೆ ಯಾವ ನಾಲ್ಕು ಯಾರು ಮಾತಾಡೋದ್ರ ಬಗ್ಗೆ ನನಗೆ ಇಷ್ಟ ಆಗಲ್ಲ.
ಹ್ಞೂ
ನಮ್ಮ ಫ್ಯಾಮಿಲಿ ಅಂದರೆ ಈಗ ನಮ್ಮ ಫ್ಯಾಮಿಲಿ ಅಂದರೆ ನಾವು ಪರ್ಫೆಕ್ಟಾಗಿ ಇರಬೇಕು, ಒಂದು ನಾಲ್ಕು ಜನ ನೋಡಿ ನಮ್ಮನ್ನ ಇದು ಮಾಡೋ ರೀತಿ ಇರಬೇಕು, ಆ ಥರ.
ಹಾಂ, ಕರೆಕ್ಟು. ಎಲ್ಲರೂ ಪ್ರಶಂಸೆ ಮಾಡಬೇಕು.
ಹೌದು
ಹಾಂ, ಎಂಥ family, very good, love marriage ಆಗಿದ್ದಕ್ಕೂ ಸಾರ್ಥಕ, ಇವರು ಚೆನ್ನಾಗಿ ಬದುಕ್ತಿದ್ದಾರೆ, ಬಾಳ್ತಿದ್ದಾರೆ ಅಂತ.
ಹೌದು.
ನಿಜ, ಖಂಡಿತ ನಿಜ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಎಲ್ಲೇ ಹೋದರೂ ಏನೇ ಮಾಡಿದ್ರು ಎಲ್ಲವನ್ನ ಅಪ್ಡೇಟ್ ಮಾಡೋದು ನಿಮ್ಮಿಬ್ಬರಲ್ಲಿ ಯಾರು? ಏನೇ ಅಪ್ಡೇಟ್ ಮಾಡ್ತೀರಾ ಶಶಿಗೆ ನೀವು?
ಅಪ್ಡೇಟ್ ಅಂದರೆ ಸರ್ ನಾನು ಮನೆಗೆ ಯಾವಾಗ ಬರೋಕ್ಕಾಗಲ್ಲ ಅದನ್ನು ಮಾತ್ರ ಅಪ್ಡೇಟ್ ಮಾಡ್ತೀನಿ.
ಹ್ಞೂ
ಬೇರೆ ಏನೀಗ ಹಿಂಗಿದ್ರು ಈವ್ನಿಂಗ್ ಬಂದೇ ಬರ್ತೀನಿ ಮನೆಗೆ.
ಹ್ಞೂ
ಈಗ ಎಲ್ಲಾರು ಒಂದು ಫ್ರೆಂಡ್ಸ್ ಜೊತೆ ಪಾರ್ಟಿ ಹೋಗ್ತೀನಿ, ಅದೆಲ್ಲ ಅಪ್ಡೇಟ್ ಮಾಡಲ್ಲ ಸರ್.
ಹ್ಞೂ ಮಾಡಲ್ಲ.
ಮನೆಗೆ ಬಂದಮೇಲೆ ಅಪ್ಡೇಟ್ ಆಗುತ್ತೆ.
ಹಂಗಂದ್ರೆ ಈಗ ಅದ್ ನಂದೇ ಕರೆಕ್ಟ್ ಅಲ್ವಾ? ಇವ್ರು ಇವ್ರು ತೋರ್ಸ್ಕೊಂತ ಇದಾರೆ, ಅವ್ರು ಹೇಳೋದು ಒಂದೇ.
ಬಟ್ ಇವ್ರು ನಾನು ಹೇಳೋದು ಇವಾಗ ಇವ್ರು ತೋರಿಸಿದ್ದೀನಲ್ವ, ಈಗ ನಾನು ಅಪ್ಡೇಟ್ ಆಗ್ತೀನಿ, ನನಗಿಂತ ಇವ್ರು ಕಮ್ಮಿ ಅಪ್ಡೇಟ್ ಮಾಡೋದು, ಅದಕ್ಕೋಸ್ಕರ ನನ್ನ ನನ್ನ ತೋರಿಸ್ಕೊಂಡಿದ್ದು.
ಹ್ಞೂ ಹ್ಞೂ ಕರೆಕ್ಟ್.
ಏ
ನನಗಿಂತ ಕಮ್ಮಿ ಈಗ ನಾನು ಅಪ್ಡೇಟ್ ಮಾಡ್ತೀನಿ.
ಹಾಂ
ಮೇಯ್ನ್ ಈಗೆಲ್ಲಾರ ದೂರ ಹೋಗ್ಬೇಕಾದ್ರೆ ಅಪ್ಡೇಟ್ ಮಾಡ್ತೀನಿ. ಇವ್ರದ್ದು ಹಂಗಲ್ಲ, ಎಲ್ಲಾರು ಹೋದರೆ ನಾವೇ ಕೇಳಿ ಫೋನ್ ಮಾಡಿ ತಿಳ್ಕೊಬೇಕು,
ನಾನು ದೂರ ಹೋಗ್ಬೇಕಾದ್ರೆ ಹೇಳಲ್ವಾ?
ಹಾಂ ಹ್ಞೂ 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 ಏನು ಗೊತ್ತಾ, ಎಲ್ಲ ಅಪ್ಡೇಟು ಕೊಟ್ಟುಬಿಟ್ರೆ ನಿಮಗೆ ಸಲೀಸು, ಈಸಿ.
ಎಲ್ಲಿದ್ಯಾ ಏನು ಮಾಡ್ತಾಯಿದ್ಯಾ ಅಂತ. ಅಪ್ಡೇಟ್ ಏನು ಇರಲ್ಲ ಅದು. ಹ್ಞೂ ಹ್ಞೂ
ನಾವು ಯಾವಾಗ ಅಪ್ಡೇಟ್ ಕೊಡಲ್ಲ, ಅವ್ರ ಪ್ರಶ್ನೆಗಳ ತಿವಿದು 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 ಕೇಳೋಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಆಗ ಅದಕ್ಕೆ ಒಂದು ಸುಳ್ಳು ಹೇಳಬೇಕು, ಅದಕ್ಕೆ ಇನ್ನೊಂದು ಸುಳ್ಳು ಹೇಳಬೇಕು. ಅದು ಅದ್ರ ಬದಲು ನಾನು ಇಲ್ಲಿ ಹೋಗ್ತಾ ಇದ್ದೀನಿ, ಏನಂತೆ ಪಾರ್ಟಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳೋಕ್ಕೇನು, ನಾವೆಲ್ಲ ಫ್ರೆಂಡ್ಸ್ ಹೋಗ್ತಿದ್ವಿ, ಪಾರ್ಟಿಗೆ ಹೋಗ್ತೀವಿ, ಓಕೆ ಇವತ್ತು ಇಷ್ಟೊತ್ತಾಗುತ್ತೆ, ಇವತ್ತು ಬರೋಕ್ಕಾಗಲ್ಲ, ಕೊಟ್ಬಿಡಿ ಎಲ್ಲ ಅಪ್ಡೇಟ್ನು.
ಹ್ಞೂ ಅಷ್ಟು. ಹೌದು ಸರ್. ಆ್ಯಕ್ಚುಲಿ ನಾನು ಇವ್
ನಿಮ್ಮಿಬ್ಬರಲ್ಲಿ ಕೋಪ ಮಾಡ್ಕೋಬೇಕು ಅಂತಲೇ ಕಾರಣ ಹುಡ್ಕೋರು ಯಾರು?
ಶ್ರುತಿ ಇನ್ನು ಏನು ಯೋಚನೆ ಕೂಡ ಮಾಡಲಿಲ್ಲ, ಟಪ್ ಅಂತ ಎತ್ತಬಿಟ್ರು. ನೀವು ಯೋಚನೆ ಮಾಡಿ ಎತ್ತಿದ್ರೆ. ಓಕೆ, ಶ್ರುತಿ ಬಾಯಲ್ಲೇ ಕೇಳ್ತೀನಿ. ಶ್ರುತಿ ಹೇಳಿ. ಶ್ರುತಿ.
ತುಂಬ ಅಂದರೆ ತುಂಬಾನೇ ಸಿಟ್ಟು ಬರುತ್ತೆ ಸರ್ ಇಮಿಡಿಯೇಟ್ ಆಗಿ.
ಹಾಂ
ಅದೇನು ವಿಷಯನೇ ಇರಲ್ಲ.
ಹ್ಞೂ
ಮಕ್ಕಳೇನೋ ಸ್ವಲ್ಪ ಗಲಾಟೆ ಮಾಡಿದ್ರೆ ಅಥವಾ ನಾನು ಏನೇ ತಿಂಡಿ ಮಾಡಿ ಕೊಟ್ರು, ಓ ಇದಾ, ಇದನ್ನ ಯಾಕೆ ಮಾಡಿದೆ, ಇದನ್ನ ಇದಕ್ಕೆ ಇದನ್ನ ಯಾಕೆ ಮಾಡಿದೆ ಅಂತ.
ಹ್ಞೂ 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 ಇದಕ್ಕೆ ಇದಕ್ಕೆ ಇದನ್ನ ಯಾಕೆ ಮಾಡಿದೆ, ಇದಕ್ಕೆ ಇದನ್ನ ಯಾಕೆ ಮಾಡಿದೆ ಅಂದ್ರಲ್ಲ, ಅದೇನು ಮಾಡಿದ್ರಿ?
ಅದೇನಂದ್ರೆ ಈಗ ಚಪಾತಿ ಮಾಡಿದ್ರೆ ಇದೇ ಥರ ಮಾಡಬೇಕು, ರೊಟ್ಟಿ ಮಾಡಿದ್ರೆ ಒಂದು ಗೊಜ್ಜಿರಬೇಕು, ಒಂದು ಖಾರ ಚಟ್ನಿ ಅಥವಾ ಕೊಡ್ಲಿಪೇಟೆ ಖಾರ ಈ ಥರನೇ ಇರಬೇಕು.
ಹ್ಞೂ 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 ಹ್ಞೂ
ಇದಕ್ಕೆ ಇದು ಕಾಂಬಿನೇಷನ್ ಅಲ್ಲ, ಇದಕ್ಕೆ ಯಾಕೆ ಇದನ್ನ ಹಾಕ್ತೆ, ಇಲ್ಲೇನೋ ಬೆಳ್ಳುಳ್ಳಿ ಸಿಪ್ಪೆ ಇದೆ ನೋಡು, ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತಾರಾ, ಇವ್ ಈ ಸಾಂಬಾರ್ಗೆ ಈ ಪಲ್ಯ ಮಾಡ್ತಾರಾ?
ಹ್ಞೂ ಹಾಂ ಹ್ಞೂ ಈ ಹೆಚ್ ಆರ್ ಕೆಲಸ ಆಫೀಸಲ್ಲಿ ತಾನೇ ಮಾಡಬೇಕು, ಇಲ್ಲಿಂದಲೇ ಶುರು ಮಾಡ್ತಾರಾ?
ಹೌದು ಸರ್, ಮನೆ
ಇಲ್ಲಿಂದ ಮಾಡ್ಕೊಂಡು ಅಲ್ಲಿಗೆ ಹೋಗ್ತಾರಾ? ಯಾಕೆ ಕೋಪ ಮಾಡ್ಕೊಳ್ಳೋಕೆ ಕಾರಣ ಹುಡ್ಕೋದು?
ಹುಡ್ಕಲ್ಲ, ಅದು ಬರುತ್ತೆ, ಅದು ಸುಮ್ಮನೆ ಏನೋ ಒಂದು ನೋಡೋರ್ಗೆ ನಾನು ಅಷ್ಟೇ.
ಹ್ಞೂ ಹ್ಞೂ ಖಾರ ಜಾಸ್ತಿ ತಿಂತಾರಾ?
ಬಾಯಿ ಒಂದು ಜೋಡಿರೋದಕ್ಕೆ ಜನ ನಾನು ಕೋಪ ಮಾಡ್ಕೊಂತೀನಿ ಅಂತಾರೆ, ಒಳಗಡೆ ನಡೆಯೋದು ಯಾರಿಗೂ ಗೊತ್ತಿಲ್ಲ.
ಹಾಗೇನಿಲ್ಲ ಸರ್.
ಓ ನೋಡಲ್ಲಿ ಖುಷಿ ನೋಡಿ, ಖುಷಿಯಾ? ಹ್ಮ್ ಗೊತ್ತಿಲ್ಲ, ಹೇಳಿ ಅಜಯ್.
ಸುಮಾರು ಜನ ಗೊತ್ತಿಲ್ಲ, ನಮ್ಮ ಕಷ್ಟ ನಮಗೆ ಗೊತ್ತು.
ಹ್ಮ್ ಹ್ಮ್
ಇನ್ನೇನು ಮಾಡೋದು, ಸ್ವಲ್ಪ ಜನರಲ್ಲಿ ವಾಯ್ಸ್ ಜೋರಿದೆ, ಸ್ವಲ್ಪ ನಾನೇ ತಪ್ಪು ಅಂತ ಎಲ್ಲರೂ ಅನ್ಕೊಂಡಿದ್ದಾರೆ. ಆದರೆ ಮನೆಯೊಳಗೆ ನಡೆಯೋದು ಗೊತ್ತಿಲ್ಲ ಯಾರಿಗೂ.
ಹ್ಮ್ ಹ್ಮ್
ಪಾಪ ನನ್ನ ಮಗಳನ್ನ ಕೇಳಿದ್ರೆ ನೀ ಸತ್ಯ ಏನಾದ್ರು ಹೇಳ್ಬೋದು, ಅವಳು ಅವ್ರ ಅಮ್ಮನ ಕಡೆ ಒಂದೊಂದ್ಸಲ.
ಹಾ, ಈ ಒಂದು ಎಪಿಸೋಡನ್ನ ನಿಮ್ಮ ಆಫೀಸವರೆಲ್ಲ ನೋಡ್ತಿರ್ತಾರೆ.
ಹಂಗಾಗಿ
ನಮ್ಮ ಹೆಚ್ ಆರ್ ಮ್ಯಾನೇಜರ್ ಹೆಂಗೆ ಅಂತ ಇರುತ್ತೆ ಅವ್ರಿಗೆಲ್ಲ ಗೊತ್ತಾಗುತ್ತೆ. ಹ್ಞೂ ಪರವಾಗಿಲ್ಲ, ಸದ್ಯ ನಮಗೆ ಮಾತ್ರ ಅನ್ಕೊಂಡಿದ್ವಿ, ಮನೆಯಲ್ಲೂ ಅದೇ ಕತೆ ಆತ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಎದುರುಗಡೆ ಇದ್ದಾಗ ಬೈದು ಅವರು ಹೋದ ಮೇಲೆ ಹೊಗಳೋರು ಯಾರು? ಹಾಂ ಅಜಯ್, ನಿಮ್ಮಿಂದ ಶುರು ಮಾಡ್ತೀನಿ ಈಗ.
ನನಗೆ ಜಗಳ ಆಡೋದು ಪ್ರತಿಯೊಂದಕ್ಕೂ, ಆದರೆ ಯಾರ ಹತ್ರನೂ ಬಿಟ್ಕೊಡಲ್ಲ.
ಹ್ಞೂ ಪ್ರತಿಯೊಂದಕ್ಕೂ. ಹಾಂ ಹಾಂ
ಅದು ಮಾತ್ರ ಅದು ಕ್ಲಿಯರ್ ಕಟ್ಟು. ಏನೇ ನಾನು ಏನು ಮಾಡಿದ್ರು ತಪ್ಪೆ, ನಾನು ಇಲ್ಲಿ ಕೂತ್ರೂ ತಪ್ಪಿದ್ದೀನಿ, ಇಲ್ಲಿ ಯಾಕೆ ಕೂತಿದ್ದೀರಾ, ಇಲ್ಲಿ ಅಲ್ಲಿ ಯಾಕೆ ಕೂತಿಲ್ಲ ಅಂತಲೂ ಕೇಳ್ತಾಳೆ, ಅಲ್ಲಿ ಕೂತ್ರೆ ಇಲ್ಲಿ ಯಾಕೆ ಕೂತಿಲ್ಲ ಅಂತಲೂ ಬರುತ್ತೆ.
ಹಾಂ ಹಾಂ ಅಯ್ಯಯ್ಯೋ, ಹಾಂ ಹಾಂ ಇದು ಯಾರಿಗೂ ಗೊತ್ತಿರಲಿಲ್ಲ, ಇದು ಈಗ ಗೊತ್ತಾಯ್ತು.
ಹಾ, ಇವಾಗ ನಾನು ಏನು ಮಾಡಬೇಕು? ಇದ
ಹ್ಞೂ ಹಾಂ
ಈಗ ನಾವು ಹೋಗ್ಬೇ ಎಲ್ಲ ಒಂದು ಕಡೆ ಹೋಗ್ಬೇಕು ಅಂದರೆ ಹೋಗ್ ಅಲ್ಲಿಗೆ ಯಾಕೆ ಹೋಗಿದ್ರಿ, ಯಾವ ಯಾರ ಜೊತೆ ಹೋಗಿದ್ರಿ, ಎಲ್ಲ
ಹಾಂ ಅಲ್ಲಿಗೆ ಯಾಕೆ ಹೋಗಿದ್ರಿ? ಹ್ಞೂ ಹ್ಞೂ ಸ್ನಾನಕ್ಕೆ ಹೋಗ್ಬೇಕಾದ್ರೂ ಹಿಂಗೆ ಕೇಳ್ತಾರ, ಬಾತ್ರೂಮ್ ಎಲ್ಲಿ? ಹಾಂ, ಇಷ್ಟು ಗಂಟೆ ಆದಮೇಲೆ ಈ ಬಸ್ ಸ್ಟ್ಯಾಂಡಲ್ಲಿ ಬಾಗಿಲು ತರ್ತಾರಲ್ಲ, ಹಂಗೆ ಬಂದು ತರ್ತಾರ, ಬನ್ನಿ ಎದ್ದೆ ಜಾಗೋ, ಅದೊಂದಿಲ್ಲ.
ನಾವು ಪರ್ಮಿಷನ್ ತಗೊಂಡು ಹೋಗ್ಬೇಕು. ಅದೊಂದಿಲ್ಲ ಅದೊಂದಿಲ್ಲ ಬಟ್ ಅದೇ ಬೈಯೋದು ಮಾತ್ರ ಇದು.
ಹಾಂ ಹ್ಞೂ
ಆಮೇಲೆ ನನ್ನ ಬಟ್ ಎಲ್ಲರದ್ರೂ ನನ್ನ ಬಗ್ಗೆ ಬಿಟ್ಟು ಬಿಟ್ಕೊ, ಅದು ಮಾತ್ರ very clear.
ಬಿಟ್ಕೊಡಲ್ಲ. ಹಾಂ, Very good. Okay Shruti, ನಿಮ್ಮ ಅಭಿಪ್ರಾಯ?
ಇವ್ರೂ ಹಾಗೆ ಸರ್.
ಹ್ಞೂ
ಅಂದರೆ ನನ್ನ ಎದುರುಗಡೆ ನಿನ್ಗೆ ಇದು ಬರಲ್ಲ, ನಿನ್ಗೆ ಅದು ಬರಲ್ಲ, ನಿನ್ಗೆ ಆಚೆ ಹೋಗೋದು ಗೊತ್ತಿಲ್ಲ, ಇದನ್ನ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾನೆ ಇರ್ತಾರೆ, ಬೈತಾನೆ ಇರ್ತಾರೆ, ಇದು ಹಿಂಗೆ ಮಾಡ್ತೀಯಾ ಹಂಗೆ ಮಾಡ್ತೀಯಾ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಬೇರೆಯವ್ರು ಎಲ್ ಎಲ್ರೆದ್ರಿಗೂ ನನ್ನ ಹೆಂಡತಿ ಇದು ಮಾಡ್ತಾಳೆ, ನನ್ನ ಹೆಂಡತಿ ಟೈಲರಿಂಗ್ ಮಾಡ್ತಾಳೆ, ಹಾಂ ನೀಟಾಗಿ ರೆಡಿ ಆಗ್ತಾಳೆ, ಅವಳು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಎಲ್ಲ ಹೇಳ್ತಾರೆ.
ಹೊಗಳೋದು. ಹ್ಞೂ
ಟ್ಯೂಷನ್ ಸ್ಟಾರ್ಟ್ ಮಾಡಿದಾಳೆ, ಹಾಗೆ ಮಾಡ್ತಾಳೆ, ಹೀಗೆ ಮಾಡ್ತಾಳೆ ಹೇಳ್ತಾರೆ.
ಹ್ಞೂ.
ನಮ್ಮ ಸುವರ್ಣ ಗೃಹಮಂತ್ರಿ.